ಚಿತ್ರದುರ್ಗ ಜಿಲ್ಲಾಸ್ಪತ್ರೆಗೆ ಶಾಸಕ ಕೆಸಿ ವೀರೇಂದ್ರ ದಿಢೀರ್ನೆ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿದರು. ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯ ಗರ್ಭಿಣಿಯರ ವಾರ್ಡ್ ಹಾಗೂ ಡಯಾಲಿಸಿಸ್ ಸೆಂಟರ್ ಸೇರಿದಂತೆ ಸರ್ಜನ್ ಡಾಕ್ಟರ್ ರವೀಂದ್ರ ಜೊತೆ ಭೇಟಿ ನೀಡಿದ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ತಾಯಿ ಮತ್ತು ಮಕ್ಕಳ ವಾರ್ಡ್ ಬಳಿ ಅಸ್ವಚ್ಛತೆ ಕಂಡು ಗರಮಾದ ಶಾಸಕ ಸರ್ಜನ್ ರವೀಂದ್ರ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ಶೀಘ್ರ ಸ್ವಚ್ಛತೆ ಮಾಡುವಂತೆ ಜಿಲ್ಲಾ ಸರ್ಜನ್ ಸೂಚಿಸಿದರು. ಹರೀಶ್, NKS TV4 news, Nayakanahatti.
ಏನ್ ಅನ್ಬೇಕು ಸರ್, ಹೇಳಿ ಸರ್.
ಇದೇನಾಗಿದೆ ಸರ್ ಇದೆಲ್ಲ?
ಫಸ್ಟ್ ಇದು ಕ್ಲೀನ್ ಮಾಡ್ಸಿ ಸರ್. ಇದು ಅಲ್ಲ ಸರ್, ಡಬ್ಬಿ ತರ ಇಡೋದು ಎಲ್ಲ ಆಮೇಲೆ.
ಡಬ್ಬಿ ತರ ಇಟ್ಬಿಟ್ರೆ ಸರ್.
ಫಸ್ಟ್ ಕ್ಲೀನ್ ಮಾಡಿಸಿ, ಕ್ಲೀನ್ ಮಾಡಿಸಿ.
ಮಾಡಿಸಿ.
ಇಲ್ಲಿ ಬರೋರ್ಗೆ ಇದು ಸರ್, ಇದು ಏನಾಗುತ್ತೆ ಗೊತ್ತಾ? ಇದು ಹಿಂಗಿದ್ಯಾ? ನೀವು ಒಬ್ರು ಬಂದು ಹಾಕಿದ್ರ ಇನ್ನು 10 ಜನ ಬಂದು ಹಾಕ್ತಾರೆ. ನೀವು ಕ್ಲೀನ್ ಮಾಡಿಸಿ, ಅದಕ್ಕೆ ಹಾಕ್ತಾರೆ ನೋಡೋಣ. ಕ್ಲೀನ್ ಮಾಡಿಸಿ ಸರ್.
ಇದು
ಇದೇನ್ ವಾರ್ಡು ಸರ್ ಇದು? ಈಗ ನೋಡಿ, ಹಿಂಗೆಲ್ಲ ಇದೆಯಲ್ವಾ? ಈಗ ಇದು ಜಾಗ ವೇಸ್ಟ್ ಆಗೋ ಬದಲು ಅವ್ರುಗಳಿಗೆ ಇಲ್ಲಿ ಬೆಡ್ ಕೊಟ್ಬಿಟ್ರೆ ತಲೆ ಬಿಸಿ ಇಲ್ದಂಗೆ ಇರ್ತಾರೆ ಅಲ್ಲ? ನೀವು ಒಂದ್ಸರಿ ಅದು ವಾರ್ಡ್ ಶಿಫ್ಟ್ ಮಾಡ್ಕೊಂಡ್ಮೇಲೆ ಇದನ್ನ ಇದು ಮಾಡ್ಬೋದಲ್ಲ.
ಇಲ್ಲ ಸರ್, ಇದು ಏನಾಗಿದೆ, ಅದು ಮೆಡಿಕಲ್ ಇದು ಕಾಲೇಜ್ಗೆ ಅದು ಇಮಿಡಿಯೇಟ್ ವೆಕೇಟ್ ಮಾಡ್ತಾರೆ ಸರ್. ಈಗ ಅವ್ರಿಗೆ ಹೇಳ್ಕೊಂಡು ಇದೆಲ್ಲ ರೆಡಿ ಮಾಡ್ತಾ ಇದ್ದೀವಿ ಸರ್. ಈಗ ವಿತಿನ್ 10 ಡೇಸಲ್ಲಿ ಇದು ಐಸೋಲೇಷನ್ ವಾರ್ಡ್ ಕನ್ವರ್ಟ್ ಆಗುತ್ತೆ ಸರ್.
ಇದು ಕನ್ವರ್ಟ್ ಆಗುತ್ತೆ.
ಇದು ಕನ್ವರ್ಟ್ ಆಗುತ್ತೆ ಸರ್. ಹಂಗಾಗಿ ಸರ್, ಇವಾಗ ಜನ ಮಲಗಿಸ್ಬಿಟ್ರೆ ಅವ್ರು ಕ್ಲೀನ್ ಮಾಡಲ್ಲ, ಅವ್ರು ರೆಡಿ ಮಾಡ್ಕೊಡಲ್ಲ ಸರ್. ಅದು ಸಮಸ್ಯೆ ಆಗಿದೆ ಸರ್. ಈ ವಾರ್ಡೆಲ್ಲ ಕನ್ವರ್ಟ್ ಆಗುತ್ತೆ.
ಇದೀಗ ಐಸೋಲೇಷನ್ ಮಾಡಾಗಿ ಇದು ಕನ್ವರ್ಟ್ ಆಗುತ್ತೆ.